ಬೆಂಗಳೂರಿನಲ್ಲಿ ದರ್ಶನ್ ಅಂಡ್ ಗ್ಯಾಂಗ್ನಿಂದ ಹತ್ಯೆಗೊಳಗಾದ ಚಿತ್ರದುರ್ಗದ ರೇಣುಕಾಸ್ವಾಮಿ ಮನೆಗೆ ವಿವಿಧ ಸಂಘಟನೆಗಳು ಮತ್ತು ಸಂಘ ಸಂಸ್ಥೆಗಳು ಹಾಗೂ ರಾಜಕಾರಣಿಗಳು ಭೇಟಿ ನೀಡಿ ಸಾಂತ್ವನವನ್ನು ಹೇಳುತ್ತಿದ್ದಾರೆ. ಅದೇ ರೀತಿಯಲ್ಲಿ ಇಂದು ಚಲನಚಿತ್ರ ವಾಣಿಜ್ಯ ಮಂಡಳಿಯ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಮತ್ತು ಹಿರಿಯರು ಕೂಡ ಭೇಟಿ ನೀಡಿದ್ದು ಅವರಿಗೆ ಸಾಂತ್ವನವನ್ನು ಹೇಳಿದ್ದಾರೆ. ಇದೇ ಇದೇ ಸಂದರ್ಭದಲ್ಲಿ ಸಾರಾ ಗೋವಿಂದು ಮತ್ತು ವಾಣಿಜ್ಯ ಮಂಡಳಿಯ ಅಧ್ಯಕ್ಷ ಸುರೇಶ್ ನೇತೃತ್ವದಲ್ಲಿ ಸಹನಾಗೆ ಎರಡೂವರೆ ಲಕ್ಷ ಮತ್ತು ಅವರ ಪೋಷಕರಿಗೆ ಎರಡೂವರೆ ಲಕ್ಷ, ಒಟ್ಟು ಐದು ಲಕ್ಷ ಸಹಾಯಧನವನ್ನು ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಮಾತನಾಡಿದ ಸುರೇಶ್, ಚಲನಚಿತ್ರ ವಾಣಿಜ್ಯ ಮಂಡಳಿಯು ಈ ಒಂದು ಕುಟುಂಬಕ್ಕೆ ಸದಾ ನೆರವಿಗೆ ನಿಂತಿರುತ್ತದೆ, ಮುಂದೆಯೂ ಇಂತಹ ನೆರವನ್ನು ಮಾಡುತ್ತೇವೆ ಎಂದು ಅವರು ಧೈರ್ಯವನ್ನು ಹೇಳುವ ಮೂಲಕ ನಾವೆಲ್ಲವೂ ನಾವೆಲ್ಲರೂ ಇದ್ದೇವೆ, ನಾವು ಬಂದಿರುವುದು ನಿಮ್ಮ ಕ್ಷಮಾಪಣೆ ಕೇಳುವುದಕ್ಕೆ, ನಾವು ಯಾವುದೇ ಬೇರೆ ವಿಚಾರಕ್ಕೆ ಬಂದಿಲ್ಲ ಎಂದು ಹೇಳಿದರು.
ಕೊಡಿ ಸರ್.
ಸರ್, ಈಗ ಕರ್ನಾಟಕ ಚಲನ ಚಲನಚಿತ್ರ ವಾಣಿಜ್ಯ ಮಂಡಳಿಯಿಂದ ಇವರ ಆತ್ಮಕ್ಕೆ ನಮ್ಮ ಅವ್ರ ಮಗ ಕಳ್ಕೊಂಡು ರೇಣುಕಾಸ್ವಾಮಿ ಅವ್ರು ಕಳ್ಕೊಂಡಿದ್ದಾರೆ. ಅವ್ರ ತಂದೆ ತಾಯಿಗಳಿಗೆ, ಅವರ ಧರ್ಮಪತ್ನಿ ಸಹನಾ ಅವರಿಗೆ ಅವರ ಸ- ಸಾವನ್ನು ತಡ್ಕೊಳ್ಳೋ ಶಕ್ತಿ ಭಗವಂತ ಕೊಡಲಿ, ಅವ್ರ ಆತ್ಮಕ್ಕೆ ಶಾಂತಿ ಕೋರಿ ಸಂತಾಪ ಸೂಚನೆ ಮಾಡಕ್ಕೆ ನಾವೆಲ್ಲ ಬಂದಿದ್ವಿ. ನಮ್ಮ ಮಾಜಿ ಅಧ್ಯಕ್ಷರುಗಳು ಹಾಗೂ ನಮ್ಮ ಕಾರ್ಯಕರ್ತ ಸಮಿತಿ ಸದಸ್ಯರು. ನಾವು ಯಾವತ್ತು ಸಾವಾಯಿತು ಅವತ್ತೇ ಡಿಸೈಡ್ ಮಾಡಿದ್ವಿ. ನಿನ್ನೆ ಬರಬೇಕಾಗಿತ್ತು, ನಿಮ್ಮ ಕಾರಣದಿಂದ ಬರೋಕ್ಕಾಗಿಲ್ಲ. ಅದರಿಂದ ನಾವು ವಾಣಿಜ್ಯ ಮಂಡಳಿಯಿಂದ ವಾಣಿಜ್ಯ ಪರವಾಗಿ ಅವರ ಧರ್ಮಪತ್ನಿಯವರಿಗೆ ಎರಡೂವರೆ ಲಕ್ಷಗಳ ನಾವು ಚೆಕ್ಕು ಅವ್ರಿಗೂ ಒಂದು ಅಕೌಂಟಿಗೆ ಕೊಡ್ತಾ ಇದ್ದೀವಿ.
ಸರ್, ಇದು ಅವ್ರದ್ದು ಫಾದರ್ ಮದರ್ಗೆ ಸರ್.
ಸೊ ಹಾಂ, ಕೊಟ್ಟು ಇದು ಕೊಟ್ಟು ಮುಗಿಸ್ತಾನೆ.
ಹಿಂದೆ.
ನಿಮಿಷ ಹಂಗೆ.
ತಗೊಳ್ಳಿ ಸರ್, ಫಾದರ್ ಮದರ್ ಕೊಡಿ.
ವೀರೇಶ್ ಅವ್ರಿಗೂ.